ಒಂದು ಪ್ರತಿಜ್ಞೆಯನ್ನು ಮಾಡಿ, ಅವರವರ ಮನೆ ದೇವರು ಒಂದು ಪ್ರತಿಜ್ಞೆಯನ್ನು ಮಾಡಿ ಈ ಒಂದು ಅಖಾಡಕ್ಕೆ ಇಳಿದಿದಾರ. ಅದಕ್ಕೆ ತಾವೆಲ್ಲ ಸೇರ್ದಾರ, ತಾವೆಲ್ಲ ವೋಟರ್ಸ್ ಏನು ಮತದಾರ ಅದಿರಿ, ಒಟ್ಟ ನೀವು ಯಾವುದು ಆ ಪೆನಲ್ದಾಗ ಅಷ್ಟು ನನಗೆ ಬೇಕಾದವ್ರು ಅದಾರ ಅಥವಾ ಈ ಪೆನಲ್ದಾಗ ಅಷ್ಟು ನನಗೆ ಬೇಕಾದವ್ರು ಅದಾರ ಅಂತೇಳಿ ನೀವೇನಾರ ಎರಡನೇ ಮಾಡಿಬಿಟ್ಟು ವಿಚಾರಗಳಿಗೆ ಅವಕಾಶ ಮಾಡಿಕೊಟ್ಟು ಆ ಥರ ಮಾಡಿದ್ದೇ ಆದ್ರೆ ಸಂಪೂರ್ಣ ಈ ಪೆನಲ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಸಂಪೂರ್ಣ ಅಧಿಕಾರವನ್ನು ಕೊಡ್ಲಿಕ್ಕೂ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ನೀವು 16 ಜನ, ಒಬ್ಬ ಒಂದು ಸೇರ್ದಾರ 16 ಓಟನ್ನು ಹಾಕ್ಬೇಕಾಕತಿ, 16 ಸೇಟ್ ಹಾಕ್ಬೇಕಾಕತಿ. ಮೊದಲನೇ ಜನರಲ್ ಅದ್ರೊಳಗೆ ಒಂದು ಬ್ಯಾಲೆಟ್ ಪೇಪರ್ ಬೇರೆ ಬರ್ತೈತಿ, ಅದ್ರೊಳಗೆ 10 ಜನರಿಗೆ ಓಟ್ ಹಾಕ್ಬೇಕಾಕತಿ. ನೀವು 10ರ ಬದಲಿ 11 ಹಾಕಿದ್ರೆ ರದ್ದಾಕತಿ. ದಯವಿಟ್ಟು ಭಾಳ ಜಾಗರೂಕತೆಯಿಂದ, ಭಾಳ ಹುಷಾರಿಯಿಂದ, ಭಾಳ ಒಂದು ಅಕಲ್ಬಂದಿಯಿಂದ ನೀವು ಮತದಾನವನ್ನು ಮಾಡಬೇಕಾಕತಿ. ಇನ್ನು ಮುಂಬರುವ ದಿನದೊಳಗೆ ಅಥವಾ 2 ದಿವಸದಾಗ ಒಂದು ಚಿತ್ರದ ಒಂದು ಮಾದರಿಯನ್ನು ತಮ್ಮ ಪ್ರತಿಯೊಂದು ಗ್ರಾಮಕ್ಕೆ ಆ ಚಿತ್ರದ ಒಂದು ಇದನ್ನು ಕೊಡ್ತೀವಿ. ದಯವಿಟ್ಟು ಯಾವುದು ಏನು ಅನ್ಬೇಡ್ರಿ, ಯಾಕಂದ್ರೆ ಇದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲನೂ ಸಮೂಹವಾಗಿ ಸಮನಾಗಿ ಸದಸ್ಯರನ್ನ ಆಯ್ಕೆ ಮಾಡಿ ನೀವು ಕಳಿಸಿದ್ದ ಆದ್ರೆ ಆ ಏನು ಕುಟುಂಬ ರಾಜಕಾರಣಕ್ಕೆ ಒಂದು ಪೆಟ್ಟು ಬೀಳ್ತತ, ಮುಂದಿನವ್ರಿಗೂ ಒಂದು ಎಚ್ಚರಿಕೆ ಗಂಟೆ ಆಗ್ತದ. ಆ ಉದ್ದೇಶಕ್ಕೆ ತಾವು ಯಾವುದೇ ಥರ ಏನ 10 ಜನರಲಲ್ಲಿ ಒಂದು SC, ಒಂದು ST, 2 ಮಹಿಳೆ, ಆ ನಂತರ ಅ ವರ್ಗ ಮತ್ತು ಬ ವರ್ಗ ಅಂತೇಳಿ 18 ಜನರನ್ನ ನೀವು ಇದೇ ಪೆನಲ್ಲಿಗೆ, ಅಂದ್ರೆ ಹಿರೇರೆಡ್ಡಿಯವರ ಒಂದು ಭಾವಚಿತ್ರದೊಂದಿಗೆ ಅವ್ರದೇ ಒಂದು ಪೆನಲ್, ಅವ್ರ ಹೆಸರಲ್ಲೇನೋ ಒಂದು ಪೆನಲ್ ಮಾಡಿದೀವು. ಆ ಪೆನಲ್ಗೆ ನೀವೆಲ್ಲ ವೋಟ್ ಕೊಟ್ಟು ಮತದಾನವನ್ನು ಮಾಡಿ, ನಿಮ್ಮ ಸೇರಿ ಇಲ್ಲದೇ ಇದ್ರೂ ಪಕ್ಕದಲ್ಲಿರುವಂಥ ನಿಮ್ಮ ಗೆಳೆಯರಾಗಲಿ, ಪಕ್ಕದಲ್ಲಿ ಊರಾಗಿರುವಂಥವ್ರಿಗಾಗಲಿ, ಯಾರು ಸೇರದಾರ ಅವ್ರ ಮನವನ್ನು ಪರಿವರ್ತಿಸಿ ಈ ನಮ್ಮ ಹೊಸ ಪೆನಲ್ಲಿಗೆ, ಅಂದ್ರೆ ಈ ಏನು ಒಂದು ಹೊಸ ಪೆನಲ್ ಐತಿ, ಈ ಪೆನಲ್ಲಿಗೆ ನೀವು ಸಂಪೂರ್ಣ ಮತದಾನ ಮಾಡಿದ್ದ ಆದ್ರೆ ಒಂದು ಹೊಸ ಮನ್ವಂತರ ಚಾಲು ಆಕತಿ. ಮುಂಬರುವಂಥ ರಾಜಕೀಯ ನಾಯಕರಿಗೂ ಸ್ವಲ್ಪ ಎಚ್ಚರಿಕೆ ಗಂಟೆ ಆಗ್ತದ ಅಂತ ಹೇಳ್ತಾ ನನಗಿಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಬೇಕಾಗಿಲ್ಲ. ನಾವು ಮುಂದೊಂದು ದಿನ ಅವ್ರ ಮನೆಯವರನ್ನ ಎಲ್ಲರೂ ನಿರ್ದೇಶಕರಾದ್ರೆ ಅದೇನು ಅತಿಶಯೋಕ್ತಿ ಇಲ್ಲ. ಅದಕ್ಕೆ ಆ ಒಂದು ದಬ್ಬಾಳಿಕೆಗೆ, ಆ ಒಂದು ವಂಶ ಪಾರಂಪರ್ಯ ಆಡಳಿತಕ್ಕೆ ಒಂದು ಕೊನೆಗಾಣಿಸ್ಬೇಕು, ಮನಗಾಣಿಸ್ಬೇಕು, ಅದನ್ನ ನಿರ್ನಾಮ ಮಾಡ್ಬೇಕನ್ನುವಂಥ ದೃಷ್ಟಿಕೋನ ಎಲ್ಲ ಸೇರದಾರರಿಗೂ ಬಂದದ. ಅದೇ ರೀತಿ ಇವತ್ತೇನು ಈ ಆಡಳಿತ ಮಂಡಳಿ ನಿರ್ದೇಶಕರೇನು ಚುನಾವಣೆಗೆ ನಿಂತಾರ, ಯಾವುದೇ ಅಧಿಕಾರದ ಆಸೆಗಾಗ್ಲಿ, ದುಡ್ಡಿನ ವ್ಯಾಮೋಹಕ್ಕಾಗ್ಲಿ ಇಲ್ಲಿ ಯಾರು ಸೇರಿದವರಿಲ್ಲ. ಯಾವುದೇ ಒಂದು ದುಷ್ಟ ಆಲೋಚನೆ ಇಟ್ಕೊಂಡು ಈ ಫ್ಯಾಕ್ಟ್ರಿ ನಮ್ಮ ವಶ ಮಾಡ್ಕೋಬೇಕನ್ನುವಂಥ ಸಂಕಲ್ಪ ಅವ್ರದ್ದು ಆಗಿಲ್ಲ. ಏನಿದ್ರು.
ನಡೆಸಿದಾರ್ರಿ, ಅವೆಲ್ಲ ಹೋಗ್ಬೇಕು ಇಷ್ಟ ಅದನ್ನ ಹೇಳ್ರಿ.
ಅಲ್ಲ, ನಾ ಆದ್ರೆ ನೀವು ಹೇಳ್ರಿ ಅಂತ ನಾ ಹೇಳ್ತೀನಿ.
ಅಲ್ಲ, ನೀವು ಹೇಳಿದ್ರೆ ಆಮೇಲೆ ಹೇಳ್ತೀನಿ, ಮುಂದೆ ಹೋಗ್ರಿ.
ಮಾತಾಡಿ ಬಿಡ್ರಿ.
ಚುನಾವಣಾ ಪ್ರಯುಕ್ತ ನಮ್ಮ MS Munoli sir ಅವರು ಒಂದೆರಡು ಮಾತನ್ನು ಹೇಳ್ಬೇಕು.
ಸರ್, ಇತ್ತಾಗೊಳ್ರಿ.
ನಾವು ಮುನೋಳೆಯವರು, ಮೂಡಲಿಕಾರ ಹೆಸರು ಇದ್ದೀವಿ, ರಿಟೈರ್ ಆಗಿದ್ವು. ಈ ಸದ್ಯ ಯರಗಟ್ಟಿ ಒಳಗದೀವಿ. ನಮ್ಮೂರು ತೋರಣಗಟ್ಟಿ ಕಟ್ಕೋಳು. ನಮ್ಮ ತೋರಣಗಟ್ಟಿ ಗ್ರಾಮದೊಳಗೆ 80-90% ಎಲ್ಲರೂ ಕಬ್ಬು ಬೆಳೆಗಾರರು. ಎಲ್ಲ ಪ್ರತಿಯೊಬ್ಬರು ಕಬ್ಬು ಬೆಳೀತಾರು. ಆದ್ರೆ ಇಲ್ಲಿ ಕಬ್ಬು ಧನಲಕ್ಷ್ಮಿ ಫ್ಯಾಕ್ಟ್ರಿ ಹೋಗೋದು ಕಬ್ಬು ಎಷ್ಟೈತೆ ಅಂತಂದ್ರೆ ರೂಪಾಯಿದೊಳಗೆ ಒಂದು 25% ಅಷ್ಟೇ ಕಬ್ಬು ಹೋಗ್ತೈತಿ. ಉಳ್ಕದ್ದೆಲ್ಲ ಬೇರೆ ಫ್ಯಾಕ್ಟ್ರಿ ಕಳಿಸ್ತಾರು. ಅದನ್ನು ಮುಂದಿನ ಆಡಳಿತ ಮಂಡಳಿಯೊಳಗೆ ಬರುವವರು ಅದನ್ನು ಸರಿಪಡಿಸ್ಬೇಕು. ನಂತರ 7-8 ವರ್ಷ ಪ್ರತಿ ಟನ್ನಿಗೆ ಕಬ್ಬಿಗೆ 200 ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ. ಈಗ ಅವರು ಎಲ್ಲ ಫ್ಯಾಕ್ಟ್ರಿಯವರು ಒಂದು ರೇಟ್ ಕೊಟ್ಟರೆ ಇವ್ರದ್ದೊಂದು ರೇಟ್ ಬೇರೆ ಐತಿ. ಆ ರೇಟ್ನು ಹೋಗಲಾಡಿಸ್ಬೇಕು. ಅದನ್ನು ಹೋಗಲಾಡಿಸ್ತಾರೆ ಅಂತ ತಿಳ್ಕೊಂಡು ನಾವು ಒಂದು ನಮ್ಮ ಎಲ್ಲರಿಗೂ ವಿಶ್ವಾಸ ಐತಿ. ಅದನ್ನು ಎಲ್ಲರೂ ಈ ಆಡಳಿತ ಮಂಡಳಿ ಮುಂದೆ ಬರುವ ಆಡಳಿತ ಮಂಡಳಿ ಸರಿಪಡಿಸ್ಬೇಕಂತ ತಿಳ್ಕೊಂಡು ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ರೇಟನ್ನ ರೈತರಿಗೆ ಹಾಕಿ ಕೊಡ್ಬೇಕೆಂಬ ಮಾತನ್ನ ಹೇಳಿದಂತ MS Munoli ಒಂದು ಉಪನ್ಯಾಸಕ, ನಿವೃತ್ತ ಉಪನ್ಯಾಸಕರಿಗೆ ಧನ್ಯವಾದಗಳು. ಇನ್ನ ಈ ಒಂದು ಚುನಾವಣಾ ಒಂದು ಪ್ರಚಾರಕ್ಕೆ ಆಗಮಿಸಿದಂತ ಈ ಒಂದು ಪ್ರಾಸ್ತಾವಿಕವಾಗಿ ಮತ್ತೆರಡು ನುಡಿಗಳನ್ನ ಹೇಳ್ಬೇಕಂತ ರೆಡ್ಡಿ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ತೋರಣಗಟ್ಟಿ ಆದ್ಯ ದೇವರಾದ ವೀರಭದ್ರರನ್ನು ನೆನೆಸುತ್ತಾ, ಅದೇ ರೀತಿ ತೋರಣಗಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರೇ ಹಾಗೂ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಷೇರುದಾರರೇ, ಇವತ್ತಿನ ದಿವಸ ಮುಂಬರುವ 14/9/2025ರ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣಾ ಪ್ರಯುಕ್ತ ತಮ್ಮ ಗ್ರಾಮಕ್ಕೆ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಈಗಾಗಲೇ ಸುಮಾರು 18 ವರ್ಷಗಳ ಕಾಲ, ನಿರಂತರವಾಗಿ 18 ವರ್ಷಗಳ ಕಾಲ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಚಾಲ್ತಿಯಲ್ಲಿದೆ. ಇದನ್ನು ಪ್ರಾರಂಭಿಸಬೇಕಂತಂದ್ರೆ ದಿವಂಗತ ಬಿ ಬಿ ಹಿರೇರೆಡ್ಡಿಯವರು ಯಾವ ರೀತಿ ರೈತರಿಗೋಸ್ಕರ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಅದರ ನಿದರ್ಶನ ತಮಗೆಲ್ಲ ತಿಳಿದ ವಿಷಯ ಆಗಿದೆ. ಅದೇ ರೀತಿ ಅವರು ಒಂದು ಕಲ್ಪನೆ ಇತ್ತು. ಏನು ಕಲ್ಪನೆ ಇತ್ತು? ರೈತರಿಗೋಸ್ಕರ, ಕಾರ್ಮಿಕರಿಗೋಸ್ಕರ ಅಥವಾ ಎಲ್ಲರ ರಾಮದುರ್ಗದ ಏಳಿಗೆಗಾಗಿ, ರಾಮದುರ್ಗ ತಾಲೂಕಿನ ಏಳಿಗೆಗಾಗಿ ಒಂದು ಫ್ಯಾಕ್ಟ್ರಿಯಲ್ಲಿ ಭಾಳ ಅವಶ್ಯದ ಅಂತೇಳಿ ಮನಗಂಡು ಅವರು ಕಷ್ಟಪಟ್ಟು ಒಂದು ಶುಗರ್ ಫ್ಯಾಕ್ಟ್ರಿ ಕಾರ್ಖಾನೆಯನ್ನು ತಂದಿದ್ದಾಗಿದೆ. ಆ ನಂತರ ಮೊದಲನೇ ಚುನಾವಣೆಯಲ್ಲಿ ಅವರು ಇದ್ದರು. ಅವರು ಸಂಸ್ಥಾಪಕ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ವಿಧಿವಶ ಅವರ ಇನ್ನೂ ಅಷ್ಟು ವರ್ಷ ಇರಬೇಕಾಗಿತ್ತು. ವಿಧಿವಶ ಅವರು ನಮ್ಮನ್ನು ಬಿಟ್ಟು ಅಗಲಿದರು. ಆದ್ರೆ ಯಾವ ಹಿರೇರೆಡ್ಡಿಯವರು ಒಂದು ಕನಸು ಕಂಡಿದ್ರು, ಆ ಕನಸು ನನಸಾಗುವಂಥ ಕಾಲ ಇವತ್ತಿನ ದಿವಸ ಬಂದಿದೆ. ಈಗಾಗಲೇ 3 ಪೀರಿಯಡ್ ಅಧಿಕಾರವನ್ನು ನಡೆಸಿರುವಂಥ ಒಂದೇ ಕುಟುಂಬದ ಶಾಸಕರು ಅವರೇ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ ತಮ್ಮವರೇ, ಹಾಗೂ ಅಧಿಕಾರದ ಮದದಿಂದ ಹೋದ ಸಾರಿ ಚುನಾವಣೆಯಲ್ಲಿ ಸಕ್ಕರೆ ಕಾರ್ಖಾನೆಯ ಷೇರುದಾರರು ಎಷ್ಟು ಜನ ಇದ್ರು ಅಂದ್ರೆ 19,000 ಚಿಲ್ಲರೆ. ಆದ್ರೆ ಚುನಾವಣೆಯಲ್ಲಿ ಮತ ಚಲಾಯಿಸಿದವ್ರು ಎಷ್ಟು ಜನ ಅಂತಂದ್ರೆ 4,000 ಜನರನ್ನ ತಮಗೆ ಬೇಕಾದಂಥವ್ರು, ತಮ್ಮ ಸಂಬಂಧಿಕರು, ತಮ್ಮ ಮಾತು ಕೇಳುವಂಥವ್ರನ್ನ ಇಟ್ಬಿಟ್ಟು ಚುನಾವಣೆಯನ್ನು ಎದುರಿಸಿದ್ರು. ಅಂದ್ರೆ ಅವ್ರಿಗೆ ಗೊತ್ತಿತ್ತು, ರಾಮದುರ್ಗ ತಾಲೂಕದಲ್ಲಿ ನಮ್ಮ ವಿರುದ್ಧ ಚುನಾವಣೆಗೆ ನಿಲ್ಲುವಂಥವ್ರು ಯಾರೂ ಇಲ್ಲ, ಆನಂತರ ಇಷ್ಟು ಖರ್ಚು ಮಾಡಿಕೊಂಡು ಈ ಚುನಾವಣೆ ಎದುರಿಸೋರು ಯಾರು ಇಲ್ಲ ಅನ್ನೋದು ಗೊತ್ತು ಮಾಡಿಕೊಂಡು ಶಾಸಕರಿದ್ರಲ್ಲ, ಅವ್ರು ಅಧಿಕಾರ ಇತ್ತು, ಸರ್ಕಾರದ ಯಂತ್ರಗಳನ್ನು ದುರುಪಯೋಗ ಮಾಡಿಸ್ಕೊಂಡು 15,000 ವೋಟರ್ಸನ್ನು ಷೇರುದಾರರನ್ನು ಜೀವಂತ ಸಮಾಧಿ ಮಾಡಿ 4,200 ವೋಟರ್ಸನ್ನ ಇಟ್ಕೊಂಡು ತಮ್ಮ ಚುನಾವಣೆಯನ್ನು ಮಾಡಿ ಆ ಚುನಾವಣೆಯ ಕುತಂತ್ರದಿಂದ ತಮ್ಮ ಮನೆಯ ಸದಸ್ಯನಾದ ತಮ್ಮ ತಮ್ಮನನ್ನು ಮಲ್ಲಣ್ಣ ಯಾದವಾಡನನ್ನು ಅಧ್ಯಕ್ಷರನ್ನಾಗಿ ಮಾಡಿರೋದು ತಮಗೆಲ್ಲ ತಿಳಿದ ವಿಷಯ. ನಾವು ಇವತ್ತಿನ ದಿವಸ ಇದನ್ನು ಹಂಗೆ ಸುಮ್ಮನೆ ಬಿಟ್ಟರೆ ನಾಳೆ ಒಂದು ದಿವಸ ಅವ್ರ ಮನೆ ಆಸ್ತಿ ಆಗುವುದರೊಳಗೆ ಎರಡು ಮಾತಿಲ್ಲ. ಯಾಕಂತಂದ್ರೆ ಪ್ರತಿಸ್ಪರ್ಧೆನೇ ಇಲ್ಲ ಅನ್ನುವಂಥ ಟೈಮ್ನ್ಯಾಗ ಅನಿವಾರ್ಯವಾಗಿ ಅವ್ರು ಏನು ಕುತಂತ್ರ ಮಾಡ್ತಾರೋ, ರಾಜಕೀಯ ತಂತ್ರಗಳನ್ನು ಮಾಡ್ತಾರೋ ಅಥವಾ ಏನು ಅನ್ಯಾಯ ಮಾಡ್ತಾರೋ ಅನ್ನೋದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಈ ಇಲೆಕ್ಷನ್ಕಿಂತ ಪೂರ್ವದೊಳಗೆ ತಲೆಮರೆ ಕಾಯಲ್ವೇ ಏನು ಇಂಡೈರೆಕ್ಟಾಗಿ ಎಷ್ಟೋ ಜನ ಸುಮಾರು 19,000 ಷೇರುದಾರರಿಗೆ ಮತದಾನದ ಹಕ್ಕು ಕೊಡುವಂಥದ್ದನ್ನು ಮಾಡಿದರು. ಯಾಕೆ ಮಾಡಿದ್ರು? ಹೋದ ಸಲ ಆಗಿರುವಂಥ ಅನ್ಯಾಯವನ್ನು ಸವಿಸ್ತಾರವಾಗಿ ಜನರ ಮುಂದೆ ಇಡಬೇಕಾಗೈತೆ. ನಾವು ಇವತ್ತಿನ ದಿವಸ 19 ಈಗಿನ ಚುನಾವಣೆಗೆ 19,000 ಚಿಲ್ಲರ ಏನು ಷೇರುದಾರ ಅದಾರ, ಪ್ರತಿಯೊಬ್ಬ ಷೇರುದಾರಿಗೆ ಮೈತಾದವ್ರನ್ನಷ್ಟು ಬಿಟ್ರೆ ಆನಂತರ ಒಬ್ಬೊಬ್ಬರ ಹೆಸರಲ್ಲೇ 5-6 ಸೇರಿದ್ರೆ ಓಟ್ ಮಾತ್ರ ಇರೋದು ಒಂದೇ. ಎಲ್ಲ ಷೇರುದಾರಿಗೆ ಮತದಾನದ ಹಕ್ಕನ್ನು ನೀಡಿದ್ದಾರೆ.
ಅದಕ್ಕೋಸ್ಕರ ಇಲೆಕ್ಷನ್ಕಿಂತ ಪೂರ್ವದೊಳಗೆ ಯಾವಾಗ ಈ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ಇನ್ನು ಮುಂದೆ ಜರುಗ್ತೈತೆ ಅನ್ನುವಂಥ ಟೈಮ್ನಾಗ ಎಲ್ಲ ಕಡೆಯಿಂದ ಷೇರುದಾರರು ಒತ್ತಾಯ ಬರಾಕತ್ರು. ನಾಯಕರ ಅನ್ನಿಸ್ಕೊಂಡವ್ರು ಪಿ ಪಿ ಪಾಟೀಲ್ರಿಗಾಗಿರ್ಬೋದು, ಪರ್ತಗೌಡ ಪಾಟೀಲ್ರಿಗಾಗಿರ್ಬೋದು, ಕಲ್ಲನಗೌಡ ಅವ್ರಿಗಾಗಿರ್ಬೋದು, ಆನಂತರ ದೇವರೆಡ್ಡಿ ಅವ್ರಿಗಾಗಿರ್ಬೋದು, ಬಸಿಡೋಣಿ ಅವ್ರಿಗಾಗಿರ್ಬೋದು, ದ್ಯಾವಪ್ಪಣ್ಣವ್ರಿಗಾಗಿರ್ಬೋದು. ಅಂದ್ರೆ ಇದ್ರೊಳಗೆ ಮುಂಚೂಣಿಯಲ್ಲಿ ಇರುವಂಥ ಪಾಟೀಲ್ರಿಗೆ, ಆನಂತರ ಸಕ್ರಿಯವಾಗಿ ಓಡಾಡುವಂಥ ಕಾರ್ಯಕರ್ತರಿಗೂ ಸಹಿತ ಫೋನ್ ಬರ್ತಾ ಇದ್ವು. ಏನು ಬರ್ತಾ ಇದ್ವು? ಏನ್ರಿ ನಿಮ್ಮ ಊರು ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ಮುಂದೆ ಬರುದೈತಿ, ನೀವು ಏನು ಹೊಸ ಪ್ಯಾನಲ್ ಮಾಡ್ತಿರೋ ಅಥವಾ ಇಲ್ಲೋ ಅನ್ನುವಂಗ ಅವರಿಗೆ ಫೋನ್ ಮ್ಯಾಗ ಫೋನ್, ಫೋನ್ ಮ್ಯಾಗ ಫೋನ್, ಪಿ ಎಫ್ ಪಾಟೀಲ್ರಿಗೆ, KC ಪಾಟೀಲ್ರಿಗೆ, ಇವ್ರಿಗೆಲ್ಲರಿಗೆ ಬರುವಾಗ ಇವರು ಒಂಥರ ಯಾವ್ದಕ್ಕೆ ಬೇಕಪ್ಪ ಅಂಥೇಳಿ ಬಿಟ್ಟವರು ಎಲ್ಲರೂ ಒಟ್ಟಾಗಿ ಸೇರಿಬಿಟ್ಟು ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಎಲ್ಲರ ವಿಶ್ವಾಸವನ್ನು ಗಳಿಸ್ಕೊಂಡು ಒಂದು ಹೊಸ ಟೀಮ್ ಮಾಡೋಣ. ಅದಕ್ಕೆ ಪೂರ್ವದೊಳಗೆ ಈ ಇಲೆಕ್ಷನ್ ಮಾಡಿದ್ರೆ ನಮ್ಮ ಫ್ಯಾಕ್ಟ್ರಿಗೆ 60ರಿಂದ 70 ಲಕ್ಷ 80 ಲಕ್ಷ ಖರ್ಚಾಕತಿ, ಅದನ್ನು ಖರ್ಚು ಮಾಡೋದು ಬೇಡ ಅಂಥೇಳಿ ಒಂದು ಸಂಧಾನದ ಸಭೆಯನ್ನು ಮಾಡ್ತಾರೆ. ಭರ್ತಗೌಡ ಪಾಟೀಲ್ರ ಸಮ್ಮುಖದೊಳಗೆ, ಪಿ ಎಫ್ ಪಾಟೀಲ್ರ ಸಮ್ಮುಖದೊಳಗೆ ಈ ಫ್ಯಾಕ್ಟ್ರಿ ಅಧ್ಯಕ್ಷರಾದಂಥ ಮಲ್ಲಣ್ಣ ಯಾದವಾಡ್ ಅವ್ರನ್ನ ಕರೆಸಿ ಒಂದು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡುವಾಗ ಅವ್ರು ಏನು ತಿಳಿತಾರೆ, ಇವ್ರು ಹಂಗಾರ ಅಧಿಕಾರದ ಆಸೆಗೆ ಬಂದಾರ ಅಂಥೇಳಿ ಮಲ್ಲಣ್ಣಾಗ್ಲಿ ಮಾದೇವಪ್ಪ ಆಗಲಿ, ಇಲ್ಲ ನೀವು ನಮ್ಮ ಪೆನಲಿಗೆ ಬಂದುಬಿಡ್ರಿ, ನಿಮ್ಗೆ 2 ಸೀಟ್ ಕೊಡ್ತೀವಿ ಅಂತ ಸಂಧಾನದ ಸಭೆ ಒಳಗೆ. ಅವಾಗ ಪರ್ತಗೌಡರು ಮೊದಲ ಸಿಟ್ಟಿನ ಮನುಷ್ಯರು, 2 ಸೀಟ್ ಅದು ಏನು ಬೇಡ, ನೀವು ಒಂದು ಪೆನಲ್ ಮಾಡಿಬಿಡ್ರಿ, ನಾವು ಒಂದು ಪೆನಲ್ ನಿಮ್ಮ ವಿರುದ್ಧ ನಾವು ಶೆಡ್ ಹೊಡಿತೀವಿ ಅಂತ ಹೇಳ್ಬಿಡ್ತಾರೆ. ಅವ್ರು ಶೆಡ್ ಹೊಡೆಯುವಂಥ ತಾಕತ್ತಕ್ಕೆ ಯಾರ ಕಾರಣ, ಯಾರ ಶಕ್ತಿ, ಯಾರ ಪ್ರೇರಣೆ ಅಂದ್ರೆ ಈ ಸಕ್ಕರೆ ಕಾರ್ಖಾನೆಯ ಷೇರುದಾರರ ಪ್ರೇರಣೆಯಿಂದ ಅವ್ರು ಶೆಡ್ ಹೊಡೆದು ಬರ್ತಾರೆ. ಅದೇ ರೀತಿ ಚರ್ಚೆ ಮಾಡಲಾಗಿ 2ರಿಂದ 3 ಬಸಣ್ಣವರು ಅವರು ಮಿಲ್ನೊಳಗೆ ಚರ್ಚೆ ಮಾಡಿ, ಇಲ್ಲ ಇದು ಪ್ರತಿಯಾಗಿ ಮಾಡೇ ಬಿಡೋಣ, ರೈತರಿಗಾಗುವಂಥ ಅನ್ಯಾಯವನ್ನು ಸರಿಪಡಿಸೋಣ. ಈಗಾಗಲೇ ಹೇಳಿದ್ರಲ್ಲ, ಗ್ಯಾಂಗ್ ಬರೋಂಗಿಲ್ಲ ಸರಿಯಾಗಿ, ಕಬ್ಬು ಕಟಾವಾಗುವುದಿಲ್ಲ, ಆನಂತರ ರೈತರಿಗೆ ಏನಾರ ಅನಾಹುತ ಆದ್ರೆ ಕಾಳಜಿ ಮಾಡುವಂಗಿಲ್ಲ, ಫ್ಯಾಕ್ಟ್ರಿಯಲ್ಲಿ ಎಲ್ಲಿ ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಸ್ಕೂಲ್ ತೆಗಿಲಿಲ್ಲ ಅವರ ಆಡಳಿತದ ಅವಧಿಯಲ್ಲಿ. ರೈತರಿಗೆ ಏನಾದರೂ ಆದ್ರೆ ಚಿಕಿತ್ಸೆ ಪಡೋಕೆ ಒಂದು ದೊಡ್ಡ ಏನೋ ವೈದ್ಯಕೀಯ ಅಂದ್ರೆ ದವಾಖಾನೆಯನ್ನು ತೆಗಿಬೇಕು, ಅದನ್ನೂ ಮಾಡಲಿಲ್ಲ. ಒಂದು ಸಭಾಭವನ ಮಾಡಬೇಕು ರೈತರಿಗೋಸ್ಕರ, ಅದನ್ನೂ ಮಾಡಲಿಲ್ಲ. ನಂತರ ಒಂದು ಟನ್ನಿಗೆ 1 ರೂಪಾಯಿದಂತೆ ಇವತ್ತಿನವರೆಗೂ ಚಾಲೂ ಆದಾಗಿಂದ ಸುಮಾರು 5 ಲಕ್ಷ ಟನ್ ಕಬ್ಬು ನುರಿಸ್ತಾರ. 5 ಲಕ್ಷ ಟನ್ನಿಗೆ ರೈತರಿಂದ 1 ರೂಪಾಯಿ ಕಟ್ ಮಾಡ್ಕೋತಾರ, ಫ್ಯಾಕ್ಟ್ರಿಯವ್ರ ಕಡೆಯಿಂದ 1 ರೂಪಾಯಿ ಇದಾಗ್ತದ. 10 ಲಕ್ಷ ರೂಪಾಯಿ ಪ್ರತಿ ವರ್ಷ.